ಏನು ಮಾಡೋದಕ್ಕ, ಎಲ್ಲರೂ ಒಂದೇ ಥರ ಇರ್ಬೇಕಲ್ಲ. ಎಲ್ಲ ಗಂಡುಗಳು ಒಂದೇ ಥರ ಇರಂಗಿಲ್ಲ, ಎಲ್ಲ ಅತ್ತಿ ಮಾವನು ಒಂದೇ ಥರ ಇರಂಗಿಲ್ಲ. ಹೌದು ಹೌದು, ಅದು ಕರೆನ ಬಿಡು. ನನ್ನ ಗಂಡು ನೋಡು ಕುಡ್ಕೋ ಅಂತ ಹೊಕ್ಕಾನ, ನನ್ನ ಧ್ಯಾಸ ಮಾಡಂಗಿಲ್ಲ. ಅದ್ರಾಗೂ ನಿನ್ನ ಚಂದ ಬೇರೆ ನಾನಿಲ್ಲ, ಕರಗ ಬೇರೆ ಅದನ. ಮತ್ತು ಅಕ್ಕಿನ ಈಗನ ನೋಡ್ಕೊಂತನೂ ಹೊಕ್ಕಾನ. ಮತ್ತು ನಾನೇನು ಮಾಡಲಿ, ಹೋಗ್ವಲ್ ಬಿಡಂತೆ ಸುಮ್ಮನೆ ಹಾಗೇನು ಮತ್ತೇನು ಎಷ್ಟಂತ ತಡೆಯೋದಾಗತ್ತೆ ಹೇಳು. ನಾನು ಎಷ್ಟು ಹೇಳ್ತಾನ ಕೇಳಂಗೇ ಇಲ್ಲ. ಮತ್ತು ಅವ್ರನ್ನ ಇವ್ರನ್ನ ನೋಡ್ಕೊಂತ ಬೇರೆ ಹೊಕ್ಕಾನ. ಏನು ಮಾಡ್ದು ಹೇಳು, ಬಿಡ್ಸಾಕನ ಹಾಕತೇನ. ಇಲ್ಲ ಹೋಗಬೇಡ ಬಿಡಪ್ಪ ಅಂತಂದ್ರೇನ ಅವ್ನು ಹೋಗುದ್ ಬಿಡ್ತಾನ? ಇಲ್ಲ, ಅವನು ಹೋಗವನ. ಅದಕ್ಕೆ ನಾನು ನೋಡಿ ನೋಡಿ ಸುಮ್ಮನಾಗ್ಬಿಟ್ಟೆ. ಮತ್ತೆ ಏನು ಮಾಡೋಕ್ಕಾಗ್ತತಿ, ನಾವು ಇದು ಮಾಡಿದ್ದನ್ನೆಲ್ಲ ಅವ್ರಿಗೆ ಹೇಳಿ ಮಾಡಿ ಕೊಟ್ಟರು ಅವ್ರು ಕಲಿಬೇಕಲ್ಲ, ಅವ್ರನ್ನ ಇವ್ರನ್ನ ನೋಡ್ಕೊಂತ ಹೋಗ್ತಾರ. ಮತ್ತೆ ಇನ್ನೇನು ಮಾಡೋದು, ನಾ ಬೇರೆ ಕರ್ಗದನ. ಮತ್ತೆ ಯಾವಾಗಿನಾರ ನೋಡ್ಕೊಂಡ್ರು ನೋಡ್ಕೊಂಡಿರ್ತಾನೆ. ರಾತ್ರಿ ಮನೆಗೆ ನೆಟಗ ಬರಂಗಿಲ್ಲ. ಹೆಂಗೋ ಎರಡು ದಿನಕ್ಕೊಂದ್ಸರಿ ಮೂರು ದಿನಕ್ಕೊಂದ್ಸರಿ ಬರ್ತಾನ. ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟನ್. ಮತ್ತೆ ಇನ್ನೇನು ಮಾಡೋದು, ನಮ್ಮ ಕಷ್ಟ ನಾವು ಯಾರಿಗೆ ಹೇಳೋದವ? ನಿಮ್ಮಂಥವ್ರಿಗೆಲ್ಲ. ಮನೆಯವ್ರಿಗೆ ಹೇಳಿರ ಅವರು ಚಿಂತೆ ಮಾಡ್ತಾರ, ಇನ್ನು ಯಾರಿಗೆ ಹೇಳ್ಬೇಕು? ನಿಮ್ಮಂಥವ್ರಿಗೆ ಗೆಳತಿಯರಿಗೆ ಹೇಳ್ಬೇಕು ನಮ್ಮ ಕಷ್ಟ. ನೀವು ಯಾರಿಗೂ ಹೇಳಂಗಿಲ್ಲ ಅಂತೇಳಿ ನಿಮ್ಮ ಮುಂದೆ ಹೇಳೋದು. ಅಯ್ಯೋ ಅಕ್ಕ, ನಾನು ಯಾರ ಮುಂದೆ ಹೇಳಿ? ನಾನು ಯಾರ ಮುಂದೆ ಹೇಳಂಗಿಲ್ಲ. ಆಯ್ತು ಬಿಡು. ಅಲ್ಲ, ಮತ್ತೆ ನಿಮ್ಮ ಮನೆಯವರು ಬೇರೆಯವ್ರು ನೋಡ್ಕೊಂತ ಹೋದ್ರು ನೀನು ಸುಮ್ಮನೆ ಇರ್ತಿದ್ಯಾ? ಬೇಡ ಅಕ್ಕ, ಸುಮ್ಮನೆ ಇರಕ್ಕೆ ಹೋಗಬೇಡ. ಅವ್ರಿಗೆ ಹೇಳು, ಸರಿಯಾಗಿ ಹೇಳಲ್ಲ. ಯಾಕೆ ಹಿಂಗೆ ಮಾಡ್ತೀರಿ, ಚಂದಗ ನನ್ನ ಜೊತೆ ಹೊಂದ್ಕೊಂಡ ಜೀವನ ಮಾಡ್ರಿ ಅಂತ ಹೇಳು. ಅದನ್ನ ಬಿಟ್ಟು ನೀನು ಅವ್ರಿಗೆ ಇನ್ನೊಬ್ರು ನೋಡ್ಕೊಂತ ಹೋಗ್ತಾರಂತಂದ್ರು ನೀನ ಸುಮ್ಮನೆ ಇದ್ರ ಮತ್ತು ಅವ್ರು ಅವ್ರು ಹಂಗೆ ಹೆಚ್ಕೋತಾರ. ಅದಕ್ಕೆ ನಿನಗೆ ನಾನೇ ಹೇಳಾತಿರೋದು, ನೀನ ತಿಳಿಸಿ ಅವ್ರಿಗೆ ಹೇಳಕ್ಕ, ನೀ ಜೀವನ ಹಸನಾಗಿರ್ತತಿ. ಸರಿ ಅಕ್ಕ, ಕಟ್ಗಿ ಕಟ್ಕೊಂಡು ಹೋಗುನು. ಮತ್ತಿಲ್ಲೇ ಹೊತ್ತಾದ್ರ ಅತ್ತಿ ಮತ್ತೆ ಬಂದ್ಲಂದ್ರೆ ಮತ್ತೆ ಬೈತಾಳ. ಅದ್ರಾಗೂ ಬೇರೆ ಸೀರೆ ಉಟ್ಕೋ ಅಂತ ಅನ್ನತಾಳ. ನನಗೆ ಸೀರೆ ಉಟ್ಕೊಂಡ ದಿನ ಕಳಿಯಾಕ ಬರಂಗಿಲ್ಲ. ಒಂದು ದಿನಗಂಟ್ಲೆ ನಾನು ಹೆಂಗೆ ಉಟ್ಕೊಳ್ಳಿ ಅಂತ ಯೋಚನೆ ಮಾಡಾಕತ್ತಾನ. ನಮಗೆ ಇವು ಹಾಕೊಂಡು ಹಾಕೊಂಡು ರೂಢ ಆಗ್ಬಿಟ್ಟತಿ. ಅವ್ರು ನೋಡ್ರೆ ಸೀರೆನ ಉಟ್ಕೋ ಅಂತಾರ. ನಂಗೆ ಏನು ಮಾಡ್ಬೇಕಂತ ತಿಳಿದಂಗೆ ಆಗೈತಕ್ಕ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಹೆಂಗೆ ಬರಾಕತ್ತಾವು, ಚಲೋ ಬರತ್ತವೇನು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಹೇಳಿ. ವಿಶಸ್ನ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿ. ಸೊ ವಿಡಿಯೋಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಂಗೆ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಮತ್ತು ತಾಯಿ ಇಲ್ಲದ ತವರೂರು ಎಲ್ಲನೂ ಕತೆಗಳು ಬರ್ತಾ ಇದೆ. ಸೊ ಪ್ಲೀಸ್ ನೋಡಿ, ನಿಮ್ಮ ಸಪೋರ್ಟು ಸದಾ ನನ್ನ ಮೇಲೆ ಇದೇ ರೀತಿ ಇರಲಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಸರಿ ಅಕ್ಕ, ಕಟ್ಗಿ ಇವೆಲ್ಲ ಬರೇ ಜಾಲಿ ಗಿಡನೇ ಇದಾವಲ್ಲ, ಇವನ್ನೇ ಕಟ್ಕೊಂಡು ಹೋಗೋಣ ಬಾ, ಮತ್ತೆ ಹೊತ್ತಾಕತಿ. ಕೊಡ್ಲಿ ಎಲ್ಲಿ ಇಟ್ಟೇಕ? ಕೊಡ್ಲಿ ಏನ್ರ ಅಲ್ಲೇ ಇಟ್ಟೇನ? ಆಗ ಇಲ್ಲಿ ಕುಂತಿದ್ದಲ್ಲ, ಅಲ್ಲೇ ಇಟ್ಟು ಬಂದ್ಯಾ? ಅಯ್ಯೋ ಇಲ್ಲ ಬಾ, ಅಲ್ಲೇ ಗಿಡದಾಗ ಇಟ್ಟೇನ, ಆಮೇಲೆ ತಗೊಂಡ್ರಾಯ್ತಂತ ಹೇಳಿ ಮಾತಾಡತ್ತಿದ್ದಲ್ಲ, ಕೈಯಾಗ ಏನು ಹಿಡ್ಕೊಂಡು ನಿಂದ್ರದಂತ ಹೇಳಿ ಅಲ್ಲೇ ಗಿಡದಾಗ ಇಟ್ಟಿದ್ನಿ. ನಾನು ತಗೊಂಡ್ ಬರ್ತೇನೆ, ನಾನು ಕಡ್ದು ಕೊಡ್ತೇನೆ, ನೀನು ಇವನ್ನೆಲ್ಲ ಕಡ್ದಂಗ ಇಲ್ಲ, ನಾನು ಕಡ್ದು ಕೊಡ್ತೇನೆ, ನೀ ಏನು ಯೋಚನೆ ಮಾಡಬೇಡ. ಹಾಂ ಹೌದಕ್ಕ, ಪರವಾಗಿಲ್ಲ ಅಕ್ಕ, ನಾನೇ ಕಡ್ಕೋತಿದ್ನಿ, ನಿನಗೆ ಯಾಕೆ ತೊಂದ್ರಿ? ಅಯ್ಯೋ, ನನಗೇನು ತೊಂದರೆ ಏನಿಲ್ಲ ಬಿಡು. ನೀನು ನನ್ನ ತಂಗಿ ಇದ್ದಂಗೆ, ನೀನೇ ಕಡ್ದು ಕೊಟ್ರೆ ನಮ್ಮ ತಂಗಿ ಕಡ್ದು ಕೊಟ್ಟಂಗೆ ಆಕತಿ. ನೋಡಾಕ ಎಷ್ಟು ಚಂದದಿ, ಏನೋ ಓದ್ಕೊಂಡಂಗೆ ಅದಿ. ಮತ್ತು ಏನಾದರೂ ಓದಿದ್ರ ಏನಾರ ಜಾಬ್ ಗೀಬ್ ಏನಾರ ಟ್ರೈ ಮಾಡ್ಬೇಕಿಲ್ಲ? ಸುಮ್ಮನೆ ಮನ್ಯಾಗ ಕುಂತ ಮುಸುರು ತಿಕ್ಕುದು ಯಾಕೆ ಮಾಡಬೇಕು? ಅಷ್ಟೆಲ್ಲ ಸಾಲಿ ಕಲ್ತ ಮೇಲೆ ಏನು ಮಾಡೋದಕ್ಕ? ಅವಾಗ ಅವರು ಕಲಿಸ್ತಾನಂತಂದ್ರು, ಆದರೆ ಇವಾಗ ಒಂದು ಮಾತು ಅವರು ಕೇಳಾಕತ್ತಿಲ್ಲ. ಇನ್ನು ನಾನಾಗೆ ಅವ್ರನ್ನ ಹೆಂಗೆ ಕೇಳಿ ಅಂತ ನಾನು ಸುಮ್ಮನೆ ಆಗೇನಿ. ಅವರು ಕೇಳಿದ್ರೆ ನಾವು ಹೇಳಕ್ಕೆ ಚಲೋ ಅಲ್ಲ. ಅಯ್ಯೋ, ನಿನ್ನ ಗಂಡಗಾದ್ರೆ ಹೇಳಬೇಕಾಗಿತ್ತು, ಅವನು ಒಳ್ಳೆಯವನ ಅಲ್ಲ. ಅವನು ಹ್ಞೂ ಅಂತ ಒಪ್ಕೊಂಡು ನೀ ಅವ್ರ ಅವ್ವ ಹೇಳಿ ನಿನ್ನ ಕಲ್ಸಾಕಾದ್ರೂ ಹೋಗಿದ್ದ. ನೀನ ಮತ್ತೆ ಅವ್ರ ಮುಂದೆ ಹೇಳಲಿಲ್ಲ ಅಂತ ಅಂದ್ರೆ ಮತ್ತಿನ್ನ ಅವ್ರು ಹೆಂಗೆ ಇದನ್ನ ಮಾಡ್ತಾರ? ಪರವಾಗಿಲ್ಲ ಅಕ್ಕ, ನಮ್ಮ ಹಣೆ ಬರದಲ್ಲಿ ಹೆಂಗಿರ್ತೈತೋ ಹಂಗೆ ಆಗ್ತತಿ. ನಾವೇನಾದ್ರೂ ಜಾಬ್ ಮಾಡಬೇಕು ಅಥವಾ ಇನ್ನೂ ಕಲಿಬೇಕು ಅಂತಿದ್ರೆ ಕಲಿತಿದ್ವಿ. ಇಲ್ಲ, ನಮ್ಮ ಹಣೆ ಬರದಲ್ಲಿ ಅದಿಲ್ಲ. ಮದುವೆ ಆದಮೇಲೆ ಗಂಡು ಮನೇಲಿ ಕೆಲಸ ಮಾಡಬೇಕು ಅಂತ ಇದ್ರೆ ಹಂಗೆ ಮಾಡ್ಕೊಂತ ಹೋಗುದು. ಮತ್ತೇನು ಮಾಡೋಕ್ಕಾಗ್ತತಿ? ನಮ್ಮ ಹಣೆ ಬರ್ದಾಗ ಅದೇ ಐತಂತ ಅನ್ಕೊಂಬಿಡೋದಷ್ಟೇ. ನಿಜವಾಗ್ಲು ನಿನ್ನ ಮನಸ್ಸು ಒಂಥರ ಬೆನ್ನೆ ಇದ್ದಂಗೆ ಐತಿ, ಹಾಲಿನಟ್ಟ ಹಸನೈತಿ. ನಿಜವಾಗ್ಲು ನೀನು ಗ್ರೇಟ್ ನೋಡು. ಯಾಕಕ್ಕ ಹಿಂಗನ್ನಕತಿ? ಅಯ್ಯೋ, ಲೇಟ್ ಆಕತಿ. ಇದನ್ನ ಕಡಿ ಕಡಿಕೊಂತ ಮಾತಾಡಿದ್ರಾತ. ಮತ್ತೆ ಇಲ್ಲೇ ಹೊತ್ತಾದ್ರ ಮತ್ತೆ ನಿಮ್ಮ ಅತ್ತಿ ಕಡೆಯಿಂದ ನಾನು ಬಯಸಿದಂಗೆ ಆಕತಿ. ನನಗೇನು ಅತ್ತಿಲ್ಲ ಯಾರಿಲ್ಲ, ನಮ್ಮ ಅತ್ತೆ ಅದ ಬಿಡು ಮುದಿಯಕಿ. ಆಕಿ ಅವ್ರ ಸಣ್ಣ ಮಗಳಂತೆ ಹೋಗ್ಯಾಳ. ಆಕಿ ಎರಡು ದಿನ ಬಿಟ್ಟು ಬರ್ತಾನಂದಾಳು. ಆಕೆ ಬಂದಂದ್ರೆ ನನಗೆ ಅಯ್ಯೋ ತಲೆ ಚಿಟ್ಟಿಡ್ತಾ, ಕಿವಿ ಬೇರೆ ಕೇಳಂಗಿಲ್ಲ, ಕಿವಿಡ ಒಂದ ತಲೆ ತಿಂದು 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 ಇಡ್ತಾಳ. ಅದಕ್ಕಾಗಿ ನಾನು ಇದು ಕಡಿಗೆ ಕಡಿಕೊ ಕಡಿತಾನ, ನೀನು ಇಲ್ಲೇ ಕುಂದ್ರು, ನಾನು ಅವನ್ನೆಲ್ಲ ಅರಿಸಿ ಕಟ್ಕೊಳ್ಳೋಣಂತ ಆಮೇಲೆ ಇಬ್ರು. ಹಾಂ, ಇಲ್ಲಕ್ಕ, ನಾನು ಕಡಿತಾನೆ. ನಿನಗೊಬ್ಬಾಕಿಗೆ ಆದ್ರೆ ಕೈ ನೋವು ಬರ್ತೈತಿ, ಇಬ್ರು ಆದ್ರೆ ಕೈ ನೋವು ಬರಂಗಿಲ್ಲ. ಅಯ್ಯೋ ಕೈ ನೋವ ಇವೆಲ್ಲ ನಾವು ಮಾಡಿದ್ದನ ಐತಿ. ನೀನು ಕುಂದ್ರು ಭೂಮಿ, ನಾನು ಕಡ್ದು ಕೊಡ್ತೇನೆ. ಯಾಕೆ ಅಷ್ಟು ಯೋಚನೆ ಮಾಡ್ತೀವಿ? ಮಂದಿ ಅಂತ ಯಾಕೆ ಅನ್ಕೋತೀವಿ? ನಿಮ್ಮ ಅಕ್ಕ ಅನ್ಕೋಲ? ಸರಿ ಅಕ್ಕ, ಸಾಕಲ್ಲ. ನಿಮಗೂ ಇಷ್ಟ ನಮಗೂ ಇಷ್ಟ ಆದ್ರೆ ರಗಡಾಗ್ತಾವ. ನಿಮಗೂ ಇಷ್ಟ ಆದ್ರೆ ಸಾಕಲ್ಲ ಭೂಮಿ? ಹ್ಞೂ ಅಕ್ಕ, ಇಷ್ಟ ಆದ್ರೆ ಸಾಕು. ಇವನ್ನ ತೊಗೊಂಡು ಹೋಗ್ಬಿಟ್ರಾಯ್ತು. ಜಾಸ್ತಿನ ಅದು ಬಿಡಿವ, ಇವ ಇಷ್ಟ ಆಗ್ತಾವಂತ ನಾನು ಅನ್ಕೊಂಡಿರ್ಕಿಲ್ಲ. ಸ್ವಲ್ಪ ಆಗ್ತಾವೇನ ಅಂತ ಅನ್ಕೊನಿ, ಜಾಸ್ತಿನ ಆಗ್ಯಾವ. ನಡಿ ಹಂಗಾರ ಹೋಗೋನು, ಹೊತ್ತ ಮುಣಗಾಕೈತಿ. ಮತ್ತು ನಿಮ್ಮ ಅತ್ತಿ ಲೇಟ್ ಆದ್ರೆ ಬೈತಾಳಂತಿದಿ, ಸುಮ್ಮನೆ ಯಾಕೆ ಬೈಸ್ಕೋತಿದಿ? ಹ್ಞೂ ಸರಿ ಅಕ್ಕ. ಪರಿಮಳಕ್ಕ, ತುಂಬ thanks ಅಕ್ಕ. ನಿನ್ನಂತ ಒಬ್ಬ ಅಕ್ಕ ಸಿಕ್ಕಾಳು, ಆಮ್ಯಾಗ ಇಷ್ಟೆಲ್ಲ ನನಗೆ ಹೆಲ್ಪ್ ಮಾಡಿದಿ. ಇದನ್ನು ನಾನು ಯಾವತ್ತೂ ಮರೆಯಂಗಿಲ್ಲ ಅಕ್ಕ. ಅಯ್ಯೋ, ಇದೆಲ್ಲ ಏನು ದೊಡ್ಡ ಹೆಲ್ಪನ, ನಡಿ ನಡಿ ಶಾನಾಳದಿ. ನನ್ನ ಜೀವನದಾಗ ನನಗೆ ಭಾಳ ನನಗೂ ಕಷ್ಟ ಆಯ್ತಕ್ಕ. ನಮ್ಮವ್ವ ಕಷ್ಟಪಟ್ಟು ಬೆಳೆದು ಬಂದಾಗ್ಯದಾಳ. ಆಕೆಗೆ ನಾನು ಏನಾದರೂ ಸಹಾಯ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಅನ್ಕೊಂಡೇನಿ. ಆಕೆ ವಯಸ್ಸಾದ್ರೂ ಇನ್ನೂ ನೆಮ್ಮದಿ ಇಲ್ದಂಗೆ ಆಗೈತೆ ಅಕ್ಕ. ಆಕೆ ನೋಡಿದ್ರೆ ನನಗೆ ಎಷ್ಟು ಬೇಜಾರಾಗ್ತದೆ ಗೊತ್ತೇನ? ಹೌದಾ? ಈ ನಿಮ್ಮವ್ವ ಹೆಸ್ರೇನು? ಏನೋ ಅಂದಂಗೆ ಆಯ್ತಲ್ಲ? ಕಮಲವ್ವ ಅಂತ ಹೇಳಕ್ಕ. ಭಾಳ ಕಷ್ಟಪಟ್ಟಾಳ ನಮ್ಮವ್ವ, ಒಂದಲ್ಲ ಎರಡಲ್ಲ, ಹುಟ್ಟಿದಾಗಿಂದನೂ ನೋಡಾಕತ್ತೇನೆ. ಇಷ್ಟು ಅತ್ತಿ ಕಡೆಯಿಂದ ಕಷ್ಟ, ಗಂಡನ ಕಡೆಯಿಂದ ಕಷ್ಟ. ಗಂಡ ಹುಟ್ಟಿದಾಗ ನಾನು ಹುಟ್ಟಿದ ಮೇಲೆ ಎರಡು ವರ್ಷಕ್ಕೆ ನಮ್ಮಪ್ಪ ಸತ್ತೋಗ್ಬಿಟ್ಟ. ಆಮೇಲೆ ನಮ್ಮವ್ವ ಹೊಟ್ಟಿಲೆ ಬೇರೆ ಇದ್ಲು. ನನಗಿಂತ ನಮ್ಮ ತಮ್ಮ ಒಂದೇ ವರ್ಷ ಸಣ್ಣವ, ನನಗೆ ಅವಂಗ ಒಂದೇ ವರ್ಷ ಪರ್ಕ. ನಾನು ಹಡ್ದು ಒಂದು ವರ್ಷಕ್ಕೆ ಮತ್ತೆ ಹೊಟ್ಟಿಗೆ ಬೇರೆ ಉಳಿದ್ಬಿಟ್ಲಮ್ಮವ್ವ. ಆಮೇಲೆ ನಮ್ಮಪ್ಪ ಗಾಡಿ ಆಕ್ಸಿಡೆಂಟ್ದಾಗ ಸತ್ತೋಗ್ಬಿಟ್ಟ. ನಮ್ಮನ್ನಿಬ್ಬರನ್ನೂ ಸಾಕಿ ದೊಡ್ಡವ್ರು ಮಾಡೋರಾಗ ಅಷ್ಟೇ ಇಷ್ಟ ಕಷ್ಟಪಟ್ಟಿಲ್ಲ. ಅದ್ರಾಗ ಬೇರೆ ಅವ್ರ ಅತ್ತಿ ಕಾಟೊಂದು. ನಮ್ಮ ಅಜ್ಜಿ ಊಟ ಮಾಡು ಎಡಿನ ಬಂದು ಬಂದು ಓದಿತಿದ್ಲು. ಎಲ್ಲ ಕಾಯಿಪಲ್ಯಗಳೆಲ್ಲ ತೊಗೊಂಡು ಹೋಗ್ತಿದ್ಲು. ನಮ್ಮವ್ವ ಅಲ್ಲೇ ಇಲ್ಲೇ ಕೆಲಸ ಮಾಡಿ ತೊಗೊಂಡು ಬಂದ್ರೆ ಅದನ್ನೆಲ್ಲ ಹಾಳು ಮಾಡಿಬಿಡ್ತಿದ್ಲು. ನಾವು ಎಷ್ಟೆಲ್ಲ ಕಷ್ಟ ನೋಡಿ ಬಂದೀವಿ ಗೊತ್ತಿನಕ್ಕ. ಇವಾಗ ಇವಾಗ ನಾವು ಸುಖದಲ್ಲಿ ಬಂದಿರೋದಷ್ಟೇ, ಆದರೆ ಮೊದಲಿಂದ ನಾವು ಪಟ್ಟಿರೋ ಕಷ್ಟ ನಾವು ಯಾವತ್ತೂ ಮರೆಯಂಗಿಲ್ಲ. ಹಂಗೆ ಇನ್ನೊಂದು ಏನಂತಂದ್ರೆ, ಅತ್ತಿ ಮನೆಯಾಗ ಕಷ್ಟ ಇರೋದನ ಯಾರಿಗಿರಂಗಿಲ್ಲ. ನಮ್ಮವ್ವ ನೋಡಿದ್ರೆ ನಮ್ದು ಕಷ್ಟ ಕಡಿಮೆನ ಅಂತ ಅನಿಸ್ತತಿ. ಇನ್ನೂ ಮುಂದೆ ಬಂದರೂ ಬರ್ಬೋದು, ಹೇಳಕ್ಕಾಗಂಗಿಲ್ಲ. ಅಯ್ಯೋ ಹೌದಾ, ನಿಮ್ಮವ್ವನು ಇಷ್ಟು ಕಷ್ಟಪಟ್ಟಳ? ಛೇ, ಜೀವನದಾಗ ಹೆಣ್ಮಕ್ಳಿಗೆ ಸುಖ ಅನ್ನೋದೇ ಇಲ್ಲಲ್ಲ, ಬರೀ ಕಷ್ಟನ ಅನುಭವಿಸ್ಬೇಕು. ನಂದು ಬಾಳೆ ಹಂಗಾಗೈತಿ. ಏನು ಮಾಡೋದು? ಯಾವಾಗ ನೆಮ್ಮದಿ ಇರ್ತದ ಏನೋ ಜೀವನ್ಗೆ. ಈ ಜೀವಕ್ಕೆ ಯಾವಾಗ ನೆಮ್ಮದಿ ಸಿಗ್ತೈತೆ ಅಂತ ಹೇಳಿ ಅನಿಸ್ಬಿಡ್ತದಲ್ಲ. ಹೌದಕ್ಕ, ಹಂಗೆ ಅನಿಸ್ತತಿ. ಯಾಕಂತಂದ್ರೆ ಕಷ್ಟಪಟ್ಟವ್ರಿಗೆ ಯಾವಾಗ ನೆಮ್ಮದಿ ಸಿಗ್ತತಿ, ಯಾವಾಗ ಆರಾಮಾಗಿರ್ತೀವಿ ಅಂಥೇಳಿ ಅನಿಸ್ತತಿ. ನಂದು ಹಂಗೆ ಆಗೈತಿ. ನಂದು ನನ್ನ ಗಂಡ ಕುಡಿತಾನ, ಹೊಡಿತಾನ, ಬಡಿತಾನ. ನನಗೆ ಅವನ ಕೈಯಿಂದ ಪಾರಾಗುದ ಇದಾಗ್ಬಿಟ್ಟತಿ. ಅದೇನೋ ಅಂತಾರಲ್ಲಕ್ಕ, ಜೀವನದಾಗ ಕಷ್ಟಪಟ್ರೆ ಮುಂದೆ ಸಿಕ್ಕ ಅನ್ನೋದು ಸಿಗೋದು. ಸುಖ ಯಾವಾಗ ಸಿಗ್ತದೋ ಗೊತ್ತಿಲ್ಲ, ಆದ್ರೆ ಕಷ್ಟ ಮಾತ್ರ ನಾವು ಪಡಲೇಬೇಕು. ಕಷ್ಟಪಟ್ಟರೆ ನಮಗೆ ನೆಮ್ಮದಿ, ಒಂದು ಹೊತ್ತು ಊಟ ಸಿಗ್ತತಿ. ನಾವು ಕಷ್ಟಪಡಲಿಲ್ಲ ಅಂದ್ರೆ ನಾವು ಈ ಭೂಮಿ ಮೇಲೆ ಹುಟ್ಟಿನೂ ಪ್ರಯೋಜನ ಇಲ್ಲ ಅಂತ ಅನಿಸ್ತತಿ. ಏನಂತೀಯ ಅಕ್ಕ? ಹ್ಞೂ, ನೀ ಹೇಳೋದು ಕರೆಣ ಐತೆ ಭೂಮಿ. ಸರಿ ನಡಿ ಹೋಗೋಣ, ನಿನಗೆ ಹೊತ್ತಾಗ್ತತಿ, ಕತ್ಲಾಗಕತ್ತಿ. ನೀ ಇನ್ನೂ ಮನೆಗೆ ಹೋಗಿಲ್ಲ ಅಂದ್ರೆ ಮತ್ತು ನಿಮ್ಮ ಮನ್ಯಾಗ ಎಲ್ಲರೂ ಎಲ್ಲಿ ಹೋದ್ಲು ಅಂತೇಳಿ ಹುಡುಕಾಡಿ ಗಿಡ್ಕ್ಯಾಡ್ಯಾರ ಗೊತ್ತಾ? ನಾನು ಬಂದನಂತೇಳಿ ಮತ್ತು ನಾನು ಇಲ್ಲ ಅಂದ್ರೆ ಅವ್ರು ಯಾರನ್ನ ಕೇಳ್ತಾರೋ. ಸರಿ ನಡಿ ಹೋಗೋಣ. ಸರಿ ಅಕ್ಕ ಹೋಗೋಣ. ನನ್ಗೆ ಯಾಕೋ ಮನಸ್ಸಿಗೆ ಭಾಳ ಬೇಜಾರಾಗತ್ತಿತ್ತಕ್ಕ. ನಿನ್ನ ಕಷ್ಟ ಕೇಳಿ ನನಗೆ ನಮ್ಮವ್ವನ ನೆನಪಿಗೆ ಬಂದ್ಲು. ಆದ್ರೆ ನಮ್ಮವ್ವ ಕಷ್ಟಪಟ್ಟು ದುಡಿತಿದ್ಲು ಬಿಡು, ಆದ್ರೆ ನಿನ್ಗೆ ಗಂಡ ಇನ್ನೂ ಕಷ್ಟ ಕೊಡಾಕತ್ತಾನ, ಅದ ನನಗೆ ಬೇಜಾರಾಗ್ತಿರೋದು. ಏನು ಮಾಡೋದು ನಡಿ, ಜೀವನದಾಗ ಇದ್ದಂಗೆ ಆಗ್ತೈತಿ. ಬಾ ಹೋಗುನು. ಸರಿ ನಡಿ ಅಕ್ಕ. ಯಾವ ಅಜ್ಜಿ ಭಾಳ ಇಬಿಟ್ಟಾವ ಕಟ್ಟಿಗೆ, ಯಾವಾಗ ಹೋಗಿ ಇಳಿಚೇನು ಅನ್ಸಾತ್, ಯಾಕೋ ತಲೆ ಬೇರೆ ನುಸಾತ್ ನಂದು ಅವ್ನು ಹೊತ್ಕೊಂಡಿದ್ದಕ್ಕೆ. ಹೌದಾ ಅಕ್ಕ, ಹಂಗಿದ್ರೆ ಅವನು ನನ್ನ ತಲೆ ಮೇಲೆ ಇಡಕ್ಕ ಅಷ್ಟೇ ಹೊತ್ಕೋತೀನಿ, ನನಗೆ ಶಕ್ತಿ ಐತೆ ಅಷ್ಟೇ ಎಲ್ಲ ಹೊತ್ಕೊಂಬರುವಷ್ಟು. ಅಯ್ಯೋ ಬೇಡ ಬೇಡ, ಇನ್ನಾರ ಎಷ್ಟು ದೂರ ಐತಿ ಮನಿ, ಇನ್ನೊಂದು ಸ್ವಲ್ಪ ಹೊತ್ತು ನಡಿ ಬರ್ತಾನೆ ಹಂಗೋ. ಸರಿ ಅಕ್ಕ, ಇಲ್ಲ ಅಂದಿದ್ರೆ ಹೇಳಕ್ಕ, ಹಂಗೇನಾರ ತ್ರಾಸಾದ್ರೆ ನಾನೇ ಇಟ್ಕೊಂಡು ಬರ್ತೀನಿ. ಹ್ಞೂ ಸರಿ ಅಮ್ಮ. ಯವ್ವ ಯಾಕೇನೋ ತಲೆ ಭಾಳ ನುಸಾಕತ್ತಲ್ಲ. ಅಯ್ಯೋ ಶಿವನ, ಬಿಸಿಲೂ ಇಲ್ಲ, ಸಾಯಂಕಾಲ ಆಗೈತಿ, ಯಾಕೆ ಹಿಂಗೆ ಇಂಥ ಪರಿ ತಲೆ ಸಾಕತ್ತಿ? ಏನು ಮಾಡ್ಬೇಕಪ್ಪ?